ಯಜಮಾನ್ರೆ, ಯಾವ ಊರು ನಿಮ್ದು?
ಹೇಳ್ರಿ. ನಮ್ಮದು ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ರೀ.
ಬಾಗಲಕೋಟೆ ಡಿಸ್ಟಿಕ್ ಇಳಕಲ್.
ಇಳಕಲ್ ರೀ.
ಈಗೇನ್ ತಾವು ಇಲ್ಲಿ ಔಷಧಗಳನ್ನ ಇಟ್ಟಿದ್ದೀರಿ, ತಾವು ಎದಕ್ಕೆ ಎದಕ್ಕೆ ಔಷಧ ಕೊಡ್ತೀರಿ?
ಔಷಧ ಇದು ಹಲ್ಲು ನೋವಿಗೆ ರೀ.
ಹ್ಞೂ ರೀ.
ಹಲ್ಲು ನೋವು, ಹಲ್ಲು ಹುಳ ತಿಂದ್ರ, ಹಲ್ಲು ಜುಮ್ ಅಂದ್ರ, ಬಾಯಿ ವಾಸನೆ ಬರ್ತಿದ್ರ, ಹೊಸಡಿ ಪ್ರಾಬ್ಲಮ್ ಇದ್ರ, ಹಲ್ಲು ಅಳ್ಳಾಡ್ತಿದ್ರ ಮೂರ್ನಾಲ್ಕು ತಿಂಗಳು ಕಂಟಿನ್ಯೂ ರಾತ್ರಿ ತಿಕ್ಕೊಂಡು ಮಕ್ಕೊಂಬಿಟ್ರ ಹಲ್ಲು ತಾನಾಗಟ್ಟಿ ಆಗತ್ತ, ಹಲ್ಲು ಕಿತ್ತ ಅವಶ್ಯಕತೆ ಇಲ್ಲ.
ಹಾ. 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 ಹಾ.
ಹಲ್ಲು ನೋವು, ಹಲ್ಲು ಹುಳ ತಿಂದ್ರ, ಹಲ್ಲು ಜುಮ್ ಅಂದ್ರ ಹತ್ತು ದಿನದ ಸ್ವಚ್ಛ ಪ ಶಾಶ್ವತ ಪರಿಹಾರ.
ಖಂಡಿತ.
ಹತ್ತು ಖಂಡಿತ.
ಹಾ.
ಒಂದು ಸಲ ಇದು ಡಬ್ಬಿ ಶ್ರೀ ಗಂಗಾ ಹಲ್ಲು ನೋವಿನ ಪುಡಿ ಸರ್ಸಂದ್ ಉಪಯೋಗ ಮಾಡ್ಕೊಂಡು ನೋಡ್ರಿ.
ಹಾ.
ಆರಾಮ ಆತಂದ್ರ ನಮ್ಗೆ ಫೋನ್ ಹಚ್ರಿ.
ಹಾ.
ಆರಾಮ ಆಗ್ಲಿಲ್ಲ ಅಂದ್ರೆ ನೀವು ಫೋನ್ ಹಚ್ಚಿರ್ತೀರಲ್ಲ ಈ ನಂಬರ್, ಫೋನ್ ಪೇಲಿಂದ ರಿಟರ್ನ್ ಅಮೌಂಟ್ ಕೊಡ್ತೀನಿ.
ಹಾ. ಅಷ್ಟು ಗ್ಯಾರಂಟಿ ಇದೆ.
ಅಷ್ಟು ಗ್ಯಾರಂಟಿ ಐತಿ. ಒಂದು ಸಲ ಉಪಯೋಗ ಮಾಡಿ ನೋಡ್ರಿ.
ಒಂದ್ಸಾರಿ ಮಾಡ್ರಿ ಅಂತ ಹೇಳ್ತೀರಿ, ಬಳಸಿದ್ರೆ ಗೊತ್ತಾಗುತ್ತೆ.
ಹಾಂ, ಇನ್ನು ಕಳಿಸಿದ್ರು ಹೊತ್ತು ಒಂದು ತೊಗೊಂಡು ಹೋಗ್ರಿ, ಉಪಯೋಗ ಮಾಡ್ರಿ.
ಹಾ.
ನಮ್ದು ಫೋನ್ ನಂಬರ್ ರೀ double nine seven two eight two one zero five zero.
ಹಾ. ಹಾ.
ಒಂದು ಸಲ ಉಪಯೋಗ ಮಾಡಿ ನೋಡ್ರಿ ಇದು.
ಹಾ. ಹಾ.
ಇನ್ನೊಂದು ಕೊಡ್ತೀನಿ ರೀ ನಾನು ನಿಮಗೆ.
ಹಾ.
ಇದು ಅರ್ಧ ತಲೆನೋವು, ಶ್ರೀ ಗಂಗಾ ಅರ್ಧ ತಲೆ ಮತ್ತು ಪೂರಾ ತಲೆನೋವು ಪುಡಿ.
ಹಾ. ಹಾ.
ಮೂರು ದಿನದಾಗ ಪರ್ಮನೆಂಟ್ ಸೊಲ್ಯೂಷನ್.
ಹಾ.
ಹಾಂ, ಮೂರು ದಿನದ ಪೂರ ಬೆಳಿಗ್ಗೆ. ಹಾಂ, ಇದು ಏನು ಮಾಡೋಕಪ್ಪ ಅಂತಂತಂದ್ರೆ ಯಾವ ರೀತಿ ತೊಗೋಬೇಕು, ಇದು ಸ್ವಲ್ಪ ಕೈಯಾಗ ಹಾಕ್ಯಬೇಕು.
ಹಾ. ಹಾ. ತಗೊಳ್ಳೋ ವಿಧಾನ.
ತೋನ ವಿಧಾನ ಇದು ಈ ಥರ.
ಹಾ. ಹಾ.
Rupees seventy-five
ಇದ್ರ ಜೋಡಿ ಸುಣ್ಣ,
ಹಾ.
received on PhonePe.
ಸುಣ್ಣ ಮನ್ಯಾಗ ಎಲೆ ಅಡಿಕೆ ಜೋಡಿ ತಿನ್ನಂತ ಸುಣ್ಣ.
ಹಾ.
ಹಾಂ, ಇದನ್ನ ತೊಗೋಬೇಕು, ಈ ಥರ ಹಚ್ಕೋಬೇಕು.
ಹಾ. ಹಾ.
ಹಾಂ, ಈ ಥರ ಹಚ್ಕೊಂಡು ಹಾಂ ಇದನ್ನು ತೊಗೊಂಡು ತಿಕ್ಬೇಕು.
ಹಾ. ಹಾ. ಹಾ.
ಈ ಥರ ತೊಗೊಂಡು ಬೇಕಾದಂತಲ್ಲ.
ಹಾ.
ಅರ್ಧ ತಲೆನೋವು ಇತ್ತಂದ್ರೆ ಈ ಈ ಸೈಡ್ ತಲೆನೋವು ಇತ್ತಂದ್ರೆ ಈ ಸೈಡ್ ಮೂವ್ ಮಾಡಿ ಒಂದು ಜಗ್ಬೇಕು.
ಹಾ. ಹಾ.
ಹಾಂ, ಅಪೋಸಿಟ್ ಈ ಕಡೆ ನೋಡಿ, ಎರಡು ಸೈಡ್ ನಮ್ಗೆ ತಲೆನೋವು ಐತಪ್ಪ ಅಂದ್ರೆ
ಅಂದ್ರೆ ಅಪೋಸಿಟ್ ಆಗಿ ಒಂದ್ ಕಡೆ ಇದ್ರೆ ಇನ್ನೊಂದ್ ಕಡೆಗೆ ಇನ್ನೊಂದ್ ಕಡೆ ಜಗ್ಬೇಕು. ಹಾ.
ಎರಡು ಸೈಡ್ ಜಗ್ಬೇಕು. ಯಾವುದೇ ರೀತಿ ಹಾನಿಕರ ವಸ್ತು ಇಲ್ಲ.
ಕಣ್ಣು ಕೆಂಪಗ,
ಹಾ ಹಾ ಕಣ್ಣ ಕೆಂಪತ್ತ ಕಣ್ಣ ನೀರ್ ಬರುತ್ತ.
ಕಣ್ಣು ಕೆಂಪಗಾದವು ತಮ್ಮ ಕೆಲಸ ಮಾಡಕ್. ಹೌದು.
ಮೂ ಇದನ್ನ ಬೆಳಿಗ್ಗೆ ಒಮ್ಮೆ ತಗೋಬೇಕು, ಸಾಯಂಕಾಲ ಒಮ್ಮೆ.
ಹಾ. ಹ್ಮ್. ಹ್ಮ್.
ಒಂದು ದಿವ್ಸಕ್ಕೆ ಎರಡು ಟೈಮು, ಬೆಳಿಗ್ಗೆ ಸಾಯಂಕಾಲ ಮೂರು ದಿವ್ಸ ತಗೋಬೇಕು.
ಹ್ಮ್. ಹಾ.
ಎರಡು ವರ್ಷದ ತಲೆನೋವು ಇತ್ತಪ್ಪ ಅಂದ್ರ ಮೂರ್ ದಿವ್ಸ ತಗೋಬೇಕು.
ಹಾ.
ಎರಡು ವರ್ಷ ತಲೆನೋವು ಹೆಚ್ಚಿಗೆ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ತಲೆನೋವು ಐದು ದಿನ, ಐದು ದಿನ ಪೂರಾ ಚಕ್ ಪರ್ಮನೆಂಟ್ ಸೊಲ್ಯೂಷನ್.
ಮೇಲ್ಪಟ್ಟಿದ್
ಟೆಂಪರವರಿ ಎಲ್ಲ ಒಳ್ಳೆ ಬಂತಪ್ಪ ಅಂದ್ರೆ ರಿಟರ್ನ್ ಅಮೌಂಟ್ ಕೊಡ್ತೀನಿ ನಾನು, ಗ್ಯಾರಂಟಿ, ಅಷ್ಟು ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಖಂಡಿತ. ಅಷ್ಟು ಗ್ಯಾರಂಟಿ. ಹಾ. ಹಾ.
ಒಂದು ಸಲ ಪ್ರಯೋಗ ಮಾಡಿ ನೋಡ್ರಿ, ಒಂದ್ ಸಲ ತರ್ಸ್ಕೊಂಡ್ ನೋಡ್ರಿ.
ಹಾ.
ಹಾಂ, ನಮ್ಮ phone number double nine seven two eight two one zero five zero.
ಏನ್ ರೇಟ್ ಏನಿರುತ್ತೆ?
ಭಾಳ ರೇಟ್ ಇಲ್ಲ.
ಹ್ಮ್.
ಹಲ್ಲು ನೋವಿಗೆ ಒಂದೂರ ಇಪ್ಪತ್ತೈದು ರೂಪಾಯಿ, ತಲೆನೋವಿಗೆ ಬರೀ ನೂರು ರೂಪಾಯಿ.
ಹಾ. ಹಾ.
ಇಷ್ಟು ಅಮೌಂಟ್ ಚೊಕ್ಕ ರಿಸಲ್ಟ್ ಬರುತ್ತೆ, ಖಂಡಿತ ರಿಸಲ್ಟ್ ಬರುತ್ತೆ.
ಖಂಡಿತ. ಓಕೆ.
ಪ್ರಯೋಗ ಮಾಡಿ ನೋಡ್ಬೇಕು. ಆರಾಮ ಆತಂದ್ರ ಹತ್ತು ಮಂದಿಗೆ ತಿಳಿಸ್ಬೇಕು.
ಎಸ್.
ಆರಾಮ ಆಗ್ಲಿಲ್ಲ ಈ ಡಬ್ಬಿ ಮ್ಯಾಗ ಫೋನ್ ನಂಬರ್ ಇರ್ತೈತೆ, ನಮ್ಮ ನಂಬರ್ ತೊಗೊಂಡು ಕೇಸಿ ಒಳ್ಳೆ ರಿಟರ್ನ್ ಫೋನ್ ಪೇಲಿಂದ ಅಮೌಂಟ್ ಒಳ್ಳೆ ಕೊಡ್ತೀನಿ.
Okay okay. ಈಗ ಇವರು ಅಲ್ಲಿನ ಔಷಧಿ ಹೇಳ್ತಾ ಇದ್ದಾರೆ, ಇದು ತಾವು ಬಳಸಿದ್ದೀರಾ?
ಹೌದು, ಇದು ಹಲ್ಲು ಖಂಡಿತವಾಗ್ಲೂ ನಾನು ನೂರ್ ನೂರ್ ಹಾಕಿಸ್ಕೊಳ್ತೀನಿ.
ಹಾ.
ಹಾಗಾಗಿ ಒಂದೇನ್ ಗೊತ್ತಾ, ಈ ಹಲ್ಲಿ ಇದು ಪೇಸ್ಟ್ ಅನ್ನ ಯಾವುದೇ ಕಾರಣಕ್ಕೂ ಬ್ರಷ್ ಅಲ್ಲಿ ಮಾಡೋಂಗಿಲ್ಲ.
ಹಾ.
ಇದೇನ್ ಮಾಡ್ಬೇಕು ಅಂತಂದ್ರೆ ಕೈಯಲ್ಲಿನೇ ನಾವೇನ್ ಇಜ್ಲಲ್ಲಿ ಉಜ್ಜುತ್ತಿದ್ವಲ್ಲ, ಉಪ್ಪು ಮತ್ತೆ ಇಜ್ಲಲ್ಲಿ ಉಜ್ಜುತ್ತಿದ್ವಲ್ಲ, ಸೇಮ್ ಡೀಟೋ ಆ ತರ ಉಜ್ಜಿಬಿಟ್ಟು ಬಿಡ್ಬೇಕು. ಪ್ಲಸ್ ಹಲ್ಲು ನೋವಿದ್ರು ಕೂಡ ಒಂಚೂರು ತೆಗೆದ್ಬಿಟ್ಟು ಅಲ್ಲಿ ಒತ್ತಿಡ್ಬೇಕು. ಒತ್ತಿಟ್ಟು ಇದೇನ್ ಇದ್ರಲ್ಲೇನ್ ಬೇಡ ಬೇಡದೇ ಇರೋಂಥದ್ದು ಯಾವ್ದು ವಸ್ತು ಇಲ್ಲ, ಎಲ್ಲ ಬೇಕಾಗಿರೋದು ಚಕ್ಕೆ ಮಗ್ಗು ಅಂತದಿರೋದ್ರಿಂದ ಇದನ್ನೇನು ಉಗುಳಿ ವಾಂತಿ ಮಾಡುವಂತ ಅವಶ್ಯಕತೆ ಇಲ್ಲ.
ಹ್ಮ್
ಇದ್ರಲ್ಲಿ ಉಜ್ಜಿ ಹಾಗೆ ಬಿಟ್ಟು ಒಂದ್ ಸ್ವಲ್ಪ ದಿನ ಒಂದ್ ಮೂರ್ ದಿವಸದಷ್ಟೊತ್ತಿಗೆ ಇದು ಹಲ್ಲು ನೋವೆಲ್ಲ ಕಡಿಮೆ ಆಗುತ್ತೆ. ಪ್ಲಸ್ ಉಳ್ಕಲ್ಲಿದ್ರೆ ಉಳ್ದೋಗಿ ಉಲ್ತಿ ಅಲ್ಲಿ ತಿಂದಿರೋದ್ನ ಹೊಸ್ದಾಗ್ ಬರುತ್ತೆ ಅಂತ ಸುಳ್ಳೆಲ್ಲ ಹೇಳಲ್ಲ, ಅರ್ಥ ಆಯ್ತಲ್ಲ?
ಹೌದು ಹೌದು.
ಆ ತರದ್ದು ನಂಬಿಕೆನೆ ಇಟ್ಕೋಬೇಡಿ.
ಹಾಂ
ಇರೋ ನೋವನ್ನ ತೆಗಿಯುತ್ತೆ, ಈಗ ಅಲ್ಲನ್ನ ಇರೋ ಅಲ್ಲನ್ನ ಅಲ್ಲಿ ಉಳ್ಕನ್ನ ತೆಗಿಯುತ್ತೆ ಅಷ್ಟೇ, ಅಲ್ಲನ್ನ ಗಟ್ಟಿ ಮಾಡುತ್ತೆ.
ಹಾಂ ಸರ್. ಅಂದ್ರೆ ಅಂದ್ರೆ ತಾವು ಇವ್ರ ಕಡೆಯಿಂದ ಕೂಡ ಹಾಕ್ಸ್ಕೊಂತೀರಿ?
ಖಂಡಿತ ನಾನು ನೂರ್ ನೂರು ಹಾಕಿಸ್ಕೊಂತೀನಿ, ಒಂದೊಂದು ಬಾಕ್ಸ್ ಫುಲ್ ಹಾಕ್ಸ್ಕೊಂತೀನಿ
ಎಷ್ಟು ತಿ- ಎಷ್ಟು ತಿಂಗಳಲ್ಲಿ ಖಾಲಿ ಆಗುತ್ತೆ ಮೇಡಮ್ ನಮ್ಮ ಕಡೆ?
ಖಂಡಿತ. ನನ್ನಲ್ಲಿ ಒಬ್ಬೊಬ್ರು ಎರಡು ಮೂರು ತಗೊಂಡೋಗ್ತಾರೆ.
ಹೌದಾ?
ಹೌದು, ನೀವು ಕೊಡ್ಬೇಕಾದ್ರೆ ಎರಡು ಮೂರನೇ ಕೊಡ್ಬೇಕು, ಇದು ಒಬ್ರಿಗೆ ಸಾಕಾಗಲ್ಲ, ಮನೇಲಿರೋ ಮಂದಿಗಳಲ್ಲೆಲ್ಲರೂ ಉಜ್ಜಬೇಕು.
ಹಾಂ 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 ಹಾಂ
ಈಗಿನ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದ ಆಗಿರೋದ್ರಿಂದ ಯಾವುದೇ ಕೆಮಿಕಲ್ ಇದ್ರಲ್ಲಿ ಇಲ್ಲ, ಯಾವುದೇ ಸಿಂಥೆಟಿಕ್ಸ್ ಆಗ್ಲಿ ಇಲ್ಲ ಪ್ಯಾರಾ ಆಗ್ಲಿ ಎಂತದೂ ಇದ್ರಲ್ಲಿ ಇಲ್ಲ.
ಅಷ್ಟೊಂದು ಗ್ಯಾರಂಟಿ ಇದೆ ಅಂತ ಹೇಳ್ತೀರಿ ತಾವು? ಹಾಂ ಹಾಂ ಹ್ಞೂ
ಇದ್ರಲ್ಲಿರೋದು ಆಯುರ್ವೇದ ಪ್ಯೂರ್.
ಓ ಓಕೆ ಮೇಡಮ್.
ಬಳಸಿ.
ಮೇಡಮ್ ಹಾಗೆ ತಮ್ಮ ನಂಬರ್ ಹೇಳ್ತೀರಾ?
Nine double eight zero double six zero two three eight.
Okay madam, thank you, ಧನ್ಯವಾದ.
Thank you, thank you. Okay, ನೀವು ತುಂಬಾ ಅಡ್ವರ್ಟೈಸ್ಮೆಂಟ್
ಎಲ್ಲಾನು ಸೇಲ್ ಹೊಂಟೈತೆ, ಆನ್ಲೈನ್ ಹೊಂಟೈತೆ, ಒಳ್ಳೇದು.
ಅದಕ್ಕೆ ನಮ್ಗೆ ನಾನು ನೂರ್ ನೂರ್ ಹಾಕ್ಸ್ಕೊಂತೀರಲ್ಲ, ಎರಡೆರಡು ಎಕ್ಸ್ಟ್ರಾ ಹಾಕೋದೇ ಇಲ್ಲ.
ಒಂದು
ಜಾನ್ರಿ.
ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ಇಳಕಲ್ನಲ್ಲಿ ಮುತ್ತು ಪಾನ್ ಶಾಪ್ ಕಂಟಿ ಸರ್ಕಲ್ ಹತ್ತಿರ ಹಾ ಮನೆಯಲ್ಲಿ ತಯಾರು ಮಾಡಿದ ಶ್ರೀ ಗಂಗಾ ಹಲ್ಲು ನೋವಿನ ಪುಡಿ.
ಗಟ್ಟಿಯಾಗಿ ಹೇಳಿ.
ಹಲ್ಲು ನೋವಿಗೆ ರಾಮಬಾಣ. ಉಳುಕು ಹಲ್ಲು, ಹಲ್ಲು ಜುಮ್ ಅನ್ನೋದು, ಬಾಯಿ ವಾಸನೆ ಬರೋದು, ಒಸಡಿ ಪ್ರಾಬ್ಲಮ್ ಇರೋದು, ಹಲ್ಲು ಗಟ್ಟಿಮುಟ್ಟು ಆಗುತ್ತವು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಉಪಯೋಗ ಮಾಡೋದು ವಿಧಾನ ಸ್ವಲ್ಪ ಕೈಯಾಗ ಹಾಕ್ಯಂದು ರಾತ್ರಿ ತಿಕ್ಕೊಂಡು ಹಾಗೆ ಮಕ್ಕೋಬೇಕು. ಮತ್ತೆ ಮುಂಜಾನೆ ಸ್ವಲ್ಪ ತಿಕ್ಕೊಂಡು ಬಾಯಿ ತಕ್ಕೋಬೇಕು. ಸಿಹಿ ಬದ್ನಿಕಾಯಿ ಚಾ ಹತ್ತು ದಿನ ಬಿಟ್ರೆ ಹತ್ತು ವರ್ಷದ ಸಮಸ್ಯೆ.